ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕಟಕ್ ರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ನಾನು ಇಲ್ಲಿವರೆಗೂ ನೀಡ್ತಾ ಬಂದಿರೋ ಮಾಹಿತಿ ನಿಮ್ಗೆ ಇಷ್ಟ ಆಗ್ತಾ ಬಂದಿದ್ರೆ ಖಂಡಿತ ನನ್ನ ವಿಡಿಯೋಸ್ನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನ್ಯೂ ವ್ಯೂವರ್ ಇದ್ದರೆ. ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ first card ten of swords ಬಂದಿದೆ. ಟೆನ್ ಆಫ್ ಸೋರ್ಡ್ಸ್ ಬಂದಿದೆ ಅಂತ ಹೇಳಿಬಿಟ್ಟು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಲೈಕ್ ಇದು ಶನಿದು ಡೈ ಆಯಿತು, ಸೊ ಅದು ಕೂಡ ನಿಮಗೆ ಮುಗ್ದಿದೆ ಅಂತ ಹೇಳ್ತೀನಿ ಈ ಹೊಸ ವರ್ಷದಿಂದ ನಿಮಗೆ. ಸೊ ಟೆನ್ ಆಫ್ ಸೋರ್ಡ್ಸ್ ಅಂದರೆ ಏನೋ ಒಂದು ಬ್ಯಾಕ್ ಬರ್ನಿಂಗ್ ಒಂದು ಕೆಲಸ ಇರ್ಬೋದು, ಏನೋ ಇನ್ನಾಗಲ್ಲ ಅನ್ನೋ ಕೆಲಸ ಇನ್ನು ಕೊನೆ ಹಂತಕ್ಕೆ ಬಂದು ನೀವು ಹಿಂದೆ ಸರಿಯುವಂಥ ಚಾನ್ಸಸ್ ಇದೆ. ಇಲ್ಲಿವರೆಗೂ ಏನು ಪ್ರಯತ್ನ ಪಟ್ಟಿದ್ದೀರಾ, ಇನ್ನು ಮುಂದೆ ನನಗೆ ಮಾಡೋಕ್ಕಾಗಲ್ಲ, ಸಾಕಪ್ಪ ಸಾಕಾಯಿತು ಅನ್ನೋ ಕೆಲಸ ಆಗಿರ್ಬೋದು, ಈವನ್ ರಿಲೇಷನ್ಶಿಪ್ ಆಗಿರ್ಬೋದು, ಆ ಥರದನ್ನು. ಸೊ ಇನ್ನೇನು ಮುಗೀತಾ ಬಂತು, ಸ್ಟೆಪ್ ಬ್ಯಾಕ್ ಆಗಬೇಡಿ, ಏನು ಮಾಡ್ತಾಯಿದ್ದೀರಾ ಅದನ್ನು ಮಾಡಿ, ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ಇದ್ದೀನಿ. It's your year ಅಂತ ಹೇಳ್ತೀವಿ, ತುಂಬ ಲಕ್ಕಿ ಇಯರ್ ಅಂತ ಹೇಳ್ಬೋದು, ನೆಕ್ಸ್ಟ್ ಲೆವೆಲ್ ಮನಿ ಅಂತ ಹೇಳ್ತೀವಿ. ಫೆಬ್ರವರಿ ಟ್ವೆಂಟಿ ನೈನ್ಗೆ ಲೂನಾರ್ ನ್ಯೂ ಇಯರ್ ಇದೆ. ಲೈಕ್ ಚೈನೀಸ್ Astrology ಪ್ರಕಾರ ಫೆಬ್ ಟ್ವೆಂಟಿ ನೈನ್ಗೆ ಅವ್ರಿಗೆ ಹೊಸ ವರ್ಷ ಅಂತ ಹೇಳ್ತೀವಿ. ಸೊ ಲೈಕ್ ಇಂಪ್ರೂವ್ಮೆಂಟ್ ಇದೆ ಅಂತ ಹೇಳ್ತೀನಿ. Second card ace of pentacles ಬಂದಿದೆ, ಎಂಡ್ ಆಫ್ ಸಫರಿಂಗ್ ಅಂತ ಹೇಳ್ತೀವಿ. ಟೆನ್ ಆಫ್ ಸೋರ್ಡ್ಸ್ ಜೊತೆಗೆ ಏಸ್ ಆಫ್ ಪೆಂಟಿಕಲ್ಸ್ ಬಂದರೆ ಮಂತ್ ಆಫ್ ಸರೆಂಡರ್ ಅಂತ ಹೇಳ್ಬೋದು. ಲೈಕ್ ತುಂಬ ಸ್ಟ್ರಗಲ್ ಪಡ್ತಾ ಇದ್ದೀರ. ಯಾರನ್ನೋ ನೀವು ನೋಡಿ, ಕೆಲವೊಮ್ಮೆ ಯಾರನ್ನೋ ಚೇಂಜ್ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇರ್ತೀರ ಕಟಕ ರಾಶಿಯವರು. ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ವೈಫ್, ಹಸ್ಬೆಂಡ್ ಆಗಿರ್ಬೋದು. ಸೊ ಅವ್ರು ಹೇಗಿದ್ದಾರೆ ಅದೇ ಥರ ಆಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಸೊ ನೀವು may be ten of swords ಮತ್ತು ಏಸ್ ಆಫ್ ಪೆಂಟಿಕಲ್ಸ್ ಥಿಂಕ್ ಮಾಡ್ತಾ ಇದ್ದೀರಾ ಎಂಡ್ ಮಾಡ್ಕೊಳ್ಬೇಕು ರಿಲೇಷನ್ಶಿಪ್ ಅಂತ ಕೇಳ್ ಕೆಲವರಿಗೆ. ಮೇ ಬಿ ನಿಮ್ಮ ಅಡ್ವಾಂಟೇಜ್ನ ಅವ್ರು ತೊಗೊಳ್ತಾ ಇರ್ಬೋದು, ನಿಮ್ಮ ಬಗ್ಗೆನೇ ಬ್ಯಾಡಾಗಿ ಬ್ಯಾಕ್ ಸ್ಟ್ಯಾಬಿಂಗ್ ಮಾಡ್ತಾ ಇರ್ಬೋದು, ನಿಮ್ಮ ಬಗ್ಗೆನೇ ಬೇರೆಯವ್ರ ಹತ್ರ ಕೆಟ್ಟದಾಗಿ ಮಾತಾಡ್ತಾ ಇರ್ಬೋದು. ಮೇ ಬಿ ಇದು ಜಾನಲ್ಲಿ ಮೇ ಬಿ ನೀವು ಸಪ್ರೇಟ್ ಆಗಿರ್ಬೋದು, ಮೇ ಬಿ ಬ್ರೇಕಪ್ ಆಗಿರ್ಬೋದು, ಪೇನ್ ಆ್ಯಂಡ್ ಸಫರಿಂಗ್ ಓವರ್ ಅಂತ ಹೇಳುತ್ತೆ. ಸೊ ಮೇ ಬಿ ನಿಮ್ಮ ಎಕ್ಸ್ ನಿಮ್ಮ ಹತ್ರ ಬಂದು ಮತ್ತೊಂದು ಸರ್ತಿ ಅಪ್ರೋಚ್ ಮಾಡೋದಿದೆ. ಮೇ ಬಿ ಸೆಕೆಂಡ್ ಚಾನ್ಸ್ ಕೊಡ್ಬೋದು, ಮಾತಾಡ್ಬೋದು, ಕಮ್ಯುನಿಕೇಟ್ ಮಾಡ್ಬೋದು ಅಂತ ಕಾರ್ಡ್ಸ್ ಹೇಳ್ತಾ ಇದೆ. Ace of pentacle aces messages ಟೆಕ್ಸಸ್ನ represent ಮಾಡೋದು, ನಿಮಗೆ ಟೆಕ್ಸ್ಟ್ ಮೆಸೇಜ್ ಮೆಸೇಜಸ್ ಬರುವಂಥ ಚಾನ್ಸಸ್ ಇದೆ. ಥರ್ಡ್ ಫೈವ್ ಆಫ್ ಸೋರ್ಡ್ಸ್ ಬಂದಿ ಬಂದಿ ಬಂದಿದೆ ಕಾರ್ಡು. ಬ್ಯಾಕ್ ಆ್ಯಂಡ್ ಫೋರ್ತ್ ಅಂತ ಹೇಳ್ಬೋದು. ಮೇ ಬಿ ಕಮ್ಯುನಿಕೇಷನ್ ಸ್ಟಾರ್ಟ್ ಆಗುತ್ತೆ, ಆಮೇಲೆ ನೀವು ಬ್ಲಾಕ್ ಮಾಡ್ಬೋದು, ಅವ್ರು ಬ್ಲಾಕ್ ಮಾಡ್ಬೋದು. ಕಾನ್ಫ್ಲಿಕ್ಟ್, ಅದೇ ಜಗಳಗಳು, ಅದೇ ಡಿಸ್ಕಷನ್ನು. ಸೊ ಅವ್ರು ನಿಮಗೆ ಬ್ಲೇಮ್ ಮಾಡೋದು, ನೀವು ಅವ್ರಿಗೆ ಮಾಡ್ಬೋದು ಅಂತ ಅನಿಸುತ್ತೆ. But five of swords something is revealed ಅಂತ ಹೇಳ್ಬೋದು. ಆ ಕಡೆಯಿಂದ ಆಗಿರ್ಬೋದು, ಈ ಕಡೆಯಿಂದ ಆಗಿರ್ಬೋದು, ಸಮಥಿಂಗ್ ಏನಾದರೂ ಮುಚ್ಚಿಟ್ಟಿದ್ರೆ ಏನಾದರೂ ರಿವೀಲ್ ಆಗುತ್ತೆ ಅಂತ ಕಾರ್ಡ್ ಹೇಳುತ್ತೆ. Five of swords in case ನೀವು ಮ್ಯಾರಿಡ್ ಆಗಿದ್ದರೆ ಲೈಕ್ ತ್ರೀ ಮೆಂಬರ್ಸ್ ಇದ್ದಾರೆ ನಿಮ್ಮ ಲೈಫಲ್ಲಿ ಅಂತ ಹೇಳುತ್ತೆ. ಮೇ ಬಿ ನೀವು ಜಾಸ್ತಿ ಜಾಸ್ತಿ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ ಮಾತು ಕೇಳ್ತಿರೋ, ಫ್ರೆಂಡ್ಸ್ ಆಗಿರ್ಬೋದು, ಸಮಥಿಂಗ್ ಯಾರಾದರೂ ಆಗಿರ್ಬೋದು, ಅದರ್ ಪರ್ಸನ್ ಕೂಡ ಆಗಿರ್ಬೋದು, ಅದನ್ನು ಬಿಡಿ ಅಂತ ಸಜೆಷನ್ ಹೇಳುತ್ತೆ. ಥರ್ಡ್ ಪಾರ್ಟಿ ಇನ್ಫ್ಲೂಯೆನ್ಸ್ ಆಗಬೇಡಿ, ಥರ್ಡ್ ಪಾರ್ಟಿನ ತೊಗೊಳ್ಬೇಡಿ ಕಮ್ಯುನಿಕೇಷನ್ಸ್ಗೆ, ನೀವು ಡೈರೆಕ್ಟಾಗಿ ಕಮ್ಯುನಿಕೇಟ್ ಮಾಡಿ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಫೈನಾನ್ಸಸ್ will improve ಅಂತ ಹೇಳ್ತೀನಿ ಮಿಡಲ್ ಆಫ್ this year ಅಂತ ಹೇಳ್ಬೋದು. ಇನ್ನೂ ಸಿಕ್ಸ್ ಮಂತ್ಸ್ ಆದಮೇಲೆ ನಿಮಗೆ ಫೈನಾನ್ಷಿಯಲಿ ಇಂಪ್ರೂವ್ಮೆಂಟ್ನ ನೀವು ನೋಡ್ತೀರಿ. Fourth card wheel of fortune ಬಂದಿದೆ. ಮಾರ್ಚ್ವರೆಗೆ ಸ್ವಲ್ಪ ಹಣದ ಬಗ್ಗೆ ಕಂಟ್ರೋಲ್ ಇರಲಿ ಅಂತ ನೀವು ಅನ್ಕೋಬೋದು. ಇದು ಲವ್ ಲೈಫ್ ರೀಡಿಂಗ್, ಬರೀ ಹಣದ ಬಗ್ಗೆ ಹೇಳ್ತಾ ಇದೆ, ಕಾರ್ಡಲ್ಲಿ ಶೋ ಆಗ್ತಾ ಇರೋದನ್ನು ಹೇಳ್ತಾ ಇದ್ದೀನಿ. Wheel of fortune relocation card ಅಂತ ಹೇಳ್ತೀವಿ. ಕೆಲವರಿಗೆ ಫಾರಿನ್ ಟ್ರಾವೆಲ್, ಫಾರಿನಲ್ಲಿ ಸೆಟ್ಲ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ, ಆಲ್ರೆಡಿ ಫಾರಿನಲ್ಲಿ ಸೆಟ್ಲ್ ಆಗಿದ್ದರೆ ಮೇ ಬಿ ಮಾರ್ಚಲ್ಲಿ ಇಂಡ್ಯಾಕ್ಕೆ ಬರ್ತಾ ಇದ್ದೀರಾ ಅಂತ ಕೂಡ ಕಾರ್ಡ್ ರೀಪ್ರೆಸೆಂಟ್ ಮಾಡುತ್ತೆ. ಪ್ಲ್ಯಾನ್ ಇದೆ ನಿಮ್ಮದು, ಟಿಕೆಟ್ಸ್ ಬುಕ್ ಆಗಿರ್ಬೋದು, ಬುಕ್ ಮಾಡ್ಕೊಳ್ತಾ ಇರ್ಬೋದು. Fifth card seven of pentacles ಬಂದಿದೆ. ಸೆವೆನ್ ಆಫ್ ಪೆಂಟಿಕಲ್ಸ್ ಸ್ಯಾಕ್ರಿಫೈಸಸ್ ಮಾಡ್ಕೊಳ್ಬೇಕಾಗುತ್ತೆ ನೀವು, ಅದರ್ ಪರ್ಸನ್ ಗೊತ್ತಿಲ್ಲ. ಮೇ ಬಿ ನಿಮ್ಮನ್ನು ನೋಡೋಕೆ ಯಾರಾದರೂ ಬರ್ಬೋದು, ತುಂಬ ದೂರದಿಂದ ಟ್ರಾವೆಲ್ ಮಾಡಿ ಕಮಿಂಗ್ ಟು ಸಿ you ಅಂತ. ಜಾಬ್ ಜಾಬ್ ಆಪರ್ಚುನಿಟೀಸ್ನ ಕೂಡ ಸೆವೆನ್ ಆಫ್ ಪೆಂಟಿಕಲ್ಸ್ ರೀಪ್ರೆಸೆಂಟ್ ಮಾಡುತ್ತೆ. ಸೊ ಟೇಕ್ ಅ ಚಾನ್ಸ್ ಅಂತ ಹೇಳ್ತೀನಿ. ನೀವೇನಾದರೂ ಬಿಸ್ನೆಸ್ ಮಾಡ್ತೀರಿ, ಏನೋ ಮಾಡ್ತೀರಿ, ಹಣನ ಬ್ಯಾಕಪ್ಗೆ ಸೇವ್ ಮಾಡಿಟ್ಕೊಂಡು ರಿಸ್ಕ್ನ ತೊಗೊಳ್ಬೋದು ಅಂತ ನಾನು ಹೇಳ್ತೀನಿ ಕಟಕ ರಾಶಿಯವ್ರಿಗೆ. ಸೊ ಟೇಕ್ ಎ ರಿಸ್ಕ್ ಅಂತ ಹೇಳ್ಬೋದು. ಕೆಲವೊಮ್ಮೆ ಎಮೋಷ್ನಲಿ ಫಿಸಿಕಲಿ ಸ್ಯಾಕ್ರಿಫೈಸ್ ಆಗೋಕ್ಕೆ ರೆಡಿ ಇದ್ದೀರಾ ನೀವು. ಸಮಥಿಂಗ್ ನಿಮ್ಮದು ಸೌತ್ ಈಸ್ಟ್ ಕಾರ್ನರಲ್ಲಿ, ಮನೇಲಿ ಸೌತ್ ಈಸ್ಟ್ ಕಾರ್ನರಲ್ಲಿ ಏನಾದರೂ ನೀವು ಏನು ಹೇಳ್ತೀವಿ, ಹಳೆಯ ಸಾಮಾನುಗಳನ್ನ, ತುಂಬ ಸಾಮಾನುಗಳನ್ನ ಕಲೆಕ್ಟ್ ಮಾಡಿ ಅಂದರೆ ಕೂಡ ಹಾಕಿದ್ದೀರ ಅಂದರೆ ಅದನ್ನು ಕ್ಲಿಯರ್ ಮಾಡಿ ಅಂತ ನಾನು ಹೇಳ್ತೀನಿ. ಸೊ ಗುಡ್ ಲಕ್ನ welcome ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಟೇಕ್ ಎ ಲೇಡಿ ಲಕ್ ಅಂತ ಹೇಳ್ತೀವಿ. ನಿಮ್ಮ ವೈಫ್ ಆಗಿರ್ಬೋದು, ನಿಮ್ಮ ಮದರ್ ಆಗಿರ್ಬೋದು, ಅವ್ರು ಏನು ಸಜೆಷನ್ ಕೊಡ್ತಾರೆ ಅದನ್ನು ತೊಗೊಳ್ಳಿ ಅಂತ ಕಾರ್ಡ್ಸ್ ಹೇಳ್ತಾರೆ. Because of ಕಾರ್ಡಲ್ಲಿ ಲೇಡಿ ಲಕ್ ಶೋ ಆಗಿದ್ರಿಂದ ನಾನು ಹೇಳ್ತೀನಿ. ಏಯ್ಟ್ ಆಫ್ ಪೆಂಟಿಕಲ್ಸ್ ಲೈಕ್ ವರ್ಕ್ ಲೈಫ್ ಹೆವಿ ಅಂತ ಅನಿಸ್ಬೋದು, ಜುಪಿಟರ್ ಹೆವಿ ಅಂತ ಅನಿಸ್ಬೋದು ಕೆಲವ್ರಿಗೆ. ಎಕ್ಸ್ಪ್ಲೋರ್ ಮಾಡಿ ನೀವು ರಿಯಲಿ ಗ್ರೋ. ಸೊ ಖಂಡಿತ ಗ್ರೋ ಆಗ್ತೀರಾ ಎಕ್ಸ್ಪ್ಲೋರ್ ಮಾಡೋದ್ರಿಂದ ಅಂತ ನಾನು ಹೇಳ್ತೀನಿ. ಆಪರ್ಚುನಿಟೀಸ್ ಕೂಡ ಬರುತ್ತೆ. ಸೊ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ನಾನು ಟೈಮ್ ತೊಗೊಳ್ತೀನಿ. ಫಿಫ್ಟೀನ್ ಡೇಸ್ ಅಂತೂ ಮಿನಿಮಮ್ ಟೈಮ್ ಆಗುತ್ತೆ ನನಗೆ, ತುಂಬ ರೀಡಿಂಗ್ ಸ್ಪೆಂಡಿಂಗ್ ಇರುತ್ತೆ. ಸೊ ಅಷ್ಟು ಟೈಮ್ ಕೊಡೋಕ್ಕೆ ಇಷ್ಟ ಇದ್ದರೆ ಮಾತ್ರ ನನಗೆ ಪರ್ಸ್ನಲ್ ರೀಡಿಂಗ್ಗೆ ಕಮೆಂಟ್ ಮಾಡಿ, ನನ್ನ ನಂಬರ್ನ ಸೆಂಡ್ ಮಾಡ್ತೀನಿ. Thank you.